ಮೂಲತಃ ಇಂಗಲಾಂಬ ಮಾತಾ ಈ ಸದ್ಯಕ್ಕೆ ಪಾಕಿಸ್ತಾನದ ಬಲಿಸ್ತಾನದಲ್ಲಿ ಇದ್ದಾಳೆ ಮೂಲ ಪೀಠ ಅದು ಮೂಲ ಪೀಠ ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಈ ಹಿಂಗುಲಾಂಬ ಮಾತಾ ಮಂದಿರದ ಹತ್ತನೆಯ ಆರಾಧನಾ ಮಹೋತ್ಸವಕ್ಕೆ ನಾನು ಭಾಗವಹಿಸ್ತಿರೋ ಬಹಳ ಅತ್ಯಂತ ಸಂತೋಷ ನೀಡಿದೆ ನನಗೆ ಈ ಮೂಲಕ ಜನರಲ್ಲಿ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪತ್ತೆ ಈ ಮೂಡಿಸ ಬಹಳ ಒಂದು ಆಶೀರ್ವಾದ ಬಹಳ ಆಗುತ್ತೆ ಈ ಥರ ಒಂದು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮಲ್ಲಿ ಒಳಗಿನ ಒಂದು ಆಧ್ಯಾತ್ಮಿಕ ಭಾವನೆ ಜಾಗೃತ ಆಗುತ್ತೆ ಅದಕ್ಕೋಸ್ಕರ ಕಾರ್ಯಕ್ರಮಗಳು ಪ್ರತಿ ವರ್ಷ ಕಾಲ ಕಾಲಕ್ಕೆ ನಡಿತಾ ಇರಬೇಕಾಗತ್ತೆ ಅಮ್ಮ ಅವಾಗ ಸಮಾಜ ಸಂಘಟಿತವಾಗುತ್ತೆ ಆಗುತ್ತೆ ಸಾಂಸ್ಕೃತಿಕ ಒಗ್ಗಟ್ಟಾಗ್ತವೆ ಧಾರ್ಮಿಕವಾಗಿ ಸಂಘಟನೆ ಬೆಳೀತದೆ ಹೀಗಾಗಿ ಇದು ಒಂದು ಸಮಾಜ ಸರ್ವಾಂಗೀಣ ಪ್ರಗತಿಗೆ ಒಂದು ಬುನ್ನದಾಗುತ್ತೆ ಹೀಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ನನ್ನ ಕರೆದರು ನಾನು ಬಂದು ಭಾಗವಹಿಸಿದೆ ಈಗ ನನಗೆ ತುಂಬಾ ಅತ್ಯಂತ ಒಂದು ಆನಂದದಾಯಕ ದಿನ ಅಂತ ನಾನು ಹೇಳಿಕೆ ಇಷ್ಟಪಡ್ತೇನೆ ನಾನು ಮತ್ತು ತಾಯಿ ಇಂಗುಲಾಬ ಮಾತಾ ಆಶೀರ್ವಾದ ಎಲ್ಲಾ ಸದ್ಭಕ್ತರ ಮೇಲೆ ಸದಾ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ ನಮಸ್ಕಾರ ನಾವು ಹಿಂಗ ಶ್ರೀ ಹಿಂಗುಳಾಂಬಿಕಾ ಭಾವಸಾರ ಕ್ಷತ್ರಿಯ ಸೇವಾ ಸಮಿತಿಯಿಂದ ವತಿಯಿಂದ ಈ ಎಂಟನೇ ವರ್ಷದ ಹಿಂಗುಳಾಂಬಿಕಾ ದೇವಿ ಪೂಜಾ ಆರಾಧನೆ ಮತ್ತು ಗೊಂದಲ ಕಾರ್ಯಕ್ರಮವನ್ನು ಇದ್ದು ಅಂದ್ರೆ ಇಪ್ಪತ್ತೆಂಟನೇ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ನಡೆಸ್ತಾ ಇದೀವಿ ಈ ಹಿಂಗುಳಾಂಬಿಕಾ ಜಯಂತಿಯು ಪ್ರತಿ ವರ್ಷ ಇದೇ ಆಷಾಢ ಮಾಸದ ಕೊನೆ ಮಾಸದಲ್ಲಿ ನಡೆಸ್ತಾ ಬಂದು ಬರ್ತಾ ಇದ್ದೀವಿ ಹಿಂಗುಳ ಅಂತ ಹೇಳಿದ್ರೆ ಹಿಂಗಲಾಜ್ ಮಾತಾ ಹಿಂಗಲಾಜ್ ಮಾತಾ ಈ ಮೂಲ ದೇವರು ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇದೆ ಇದು ಐವತ್ತೊಂದು ಶಕ್ತಿ ಪೀಠದಲ್ಲಿ ಒಂದು ಶಕ್ತಿ ಪೀಠ ಹಿಂಗಲಾಜ್ ಮಾತಾ ಅಂತ ಹೇಳಿ ಅಲ್ಲಿ ಹಿಂಗೋಳ ನದಿ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಅಲ್ಲಿ ಏಪ್ರಿಲ್ ತಿಂಗಳಲ್ಲಿ ನವರಾತ್ರಿಯಲ್ಲಿ ಉತ್ಸವ ಎಲ್ಲ ಬಹಳಷ್ಟು ಜನ ಇಸ್ಲಿ ಮುಸ್ಲಿಮರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಇದೇ ಅದೇ ರೀತಿಯಾಗಿ ನಾವು ವರ್ಷಕ್ಕೊಮ್ಮೆ ಇಲ್ಲಿ ವಾಷಾಢದ ಕೊನೆ ಭಾನುವಾರದಂದು ಇಲ್ಲಿ ನಮ್ಮ ಪೂಜಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ ಹಾಗೆ ಹಿಂಗಲಾಜ್ ಮಾತ ಇದು ಈ ಅಲ್ಲಿ ಶಕ್ತಿ ಪೀಠದಲ್ಲಿ ಐವತ್ತೊಂದು ಶಕ್ತಿ ಪೀಠದಲ್ಲಿ ಶಕ್ತಿ ಪೀಠದಲ್ಲಿ ಭ್ರಮರಂಧ್ರ ಬಿದ್ದಿರೋ ಜಾಗ ಅಂದ್ರೆ ಹಿಂಗಲಾಜ ಮಾತ ಸತಿಯ ದಹನದಿಂದ ಈಶ್ವರನು ತನ್ನ ಭುಜದ ಮೇಲೆ ಇಟ್ಕೊಂಡು ಓಡಾಡ್ತಿರುವಾಗ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ಐವತ್ತೊಂದು ತುಂಡುಗಳನ್ನು ಮಾಡ್ತಾರೆ ಐವತ್ತೊಂದು ತುಂಡುಗಳಲ್ಲಿ ಒಂದು ತುಂಡು ಅಲ್ಲಿ ಬಲುಚಿಸ್ತಾನದಲ್ಲಿ ಬಿದ್ದಿರೋದ ಕಾರಣ ಅದಕ್ಕೆ ಹಿಂಗಲಾಜ್ ಮಾತ ಇದು ಕ್ಷತ್ರ ಕುಲ ದೇವತೆ ಆಗಿರ್ತದೆ ಇದೇ ಈ ರೀತಿ ಭಾಗವಹಿಸಿ ನಮ್ಮ ಸಮಿತಿಯವರೆಲ್ಲ ಭಾಗವಹಿಸಿ ಈ ವಿಜೃಂಭಣೆಯನ್ನು ಮಾಡಿಸ್ತಾ ಇದ್ವಿ ನಡೆಸ್ತಾ ಇದ್ವಿ ಜೈ ಹಿಂಗ್ಲಾಜ್ ವಿಶ್ವನಾಥ ವಿಶ್ವನಾಥರಾವ್ ಅಂತ ಹೇಳಿ ನನ್ನ ಹೆಸರು ನಾನು ಈ ಸಮಿತಿಗೆ ಅಧ್ಯಕ್ಷನಾಗಿದ್ದೇನೆ ಇವರು ಉಪಾಧ್ಯಕ್ಷರಾಗಿದ್ದ ಆಗಿದ್ದಾರೆ ಇವರು ಖಜಾ ಇವರು ಕಾರ್ಯದರ್ಶಿಯವರು ಆಗಿದ್ದಾರೆ ಅವರು ಖಜಾಂಚಿಯವರ ಇಲ್ಲಿನ ಪಕ್ಕದಲ್ಲಿದ್ದಾರೆ ನಿಲಾಸ್ ಮಾತಾ ಕ್ಷತ್ರಿಯರ ಅಧಿದೇವತೆ ಕ್ಷತ್ರಿಯರ ಅಧಿದೇವತೆ ಇದು ಹಿಂಗೋಸ ನದಿಯ ತಟದಲ್ಲಿ ಕರಾಚಿಯಿಂದ ಸುಮಾರು ಒಂದು ನಾನೂರು ಕಿಲೋಮೀಟರ್ ದೂರದಲ್ಲಿ ಇರೋ ಜಾಗ ನಾವು ಆ ಜಾಗಕ್ಕೆ ಹೋಗಿ ಈ ಆರಾಧನೆ ಮಾಡ್ಲಿಕ್ಕೆ ಆಗೋದು ತುಂಬಾ ಕಷ್ಟ ಈಗಾಗ್ಬಿಟ್ಟು ಸುಮಾರು ಹತ್ತು ವರ್ಷದ ಹಿಂದೆ ಈ ಕಾರ್ಯಕ್ರಮ ಆರಂಭ ಮಾಡುತ್ತಿ ಬೆಂಗಳೂರಲ್ಲಿ ಬಹುಶಃ ಬೆಂಗಳೂರಲ್ಲಿ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮ ಆರಂಭ ಮಾಡಿದ್ದು ನಮ್ಮ ಸಮಿತಿಯವರು ಅವತ್ತಿಂದನೂ ಈ ಹತ್ತು ವರ್ಷನೂ ಸತತವಾಗಿ ನಾವು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡ್ ಬಂದಿದ್ದೀವಿ ಆಮೇಲೆ ನಾವು ಮಾಡಬೇಕಾಗಿರೋ ಪ್ರತಿಯೊಂದು ಕೆಲಸದಲ್ಲಿ ಈ ದೇವಿಯ ಆಶೀರ್ವಾದ ಈ ದೇವಿಯ ಬೆಂಬಲ ನಮ್ಗೆ ಸಾಕಷ್ಟು ಬಲವಾಗಿ ಇರೋದ್ರಿಂದ ನಾವು ಅಷ್ಟೇ ಭಕ್ತಿಯಿಂದ ಜನರ ಸಹಕಾರದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ ಇದಕ್ಕೆ ಜನರ ಬೆಂಬಲ ಎಷ್ಟು ಮುಖ್ಯ ಇದೆಯೋ ದೇವರ ಶಕ್ತಿ ಕೂಡ ಅಷ್ಟೇ ಮುಖ್ಯ ಅದೆರಡೂ ನಮ್ಗೆ ದೊರ್ತಿದೆ ಅನ್ನೋದು ನಮ್ಮ ಅಭಿಪ್ರಾಯ ಹರೀಶ್ ಬೊಂಗಾಳೆ